ಕ್ವಶನರಿ ಇವೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಜಾತಿ ವಿಷಯದಲ್ಲಿ ಏನು ಬರೆಸಬೇಕು ಅನ್ನೋದು ಮುಖ್ಯ. ಆ ದೃಷ್ಟಿಯಲ್ಲಿ ನಮ್ಮ ಕಾಲಂ ನಂಬರ್ ಎಂಟರಲ್ಲಿ ಮೊದಲನೇದಾಗಿ ಹಿಂದೂ, ಎರಡನೇದು ಜಾತಿ ವಿಷಯದಲ್ಲಿ ನಾವೆಲ್ಲ ಕುರುಬರೇ ಒಂದನೇದು, ಅದು ಕುರುಬರು ಅಂತ ಬರೆಸಬೇಕು. ಯಾರಾದರೂ ಜಾತಿ ಸರ್ಟಿಫಿಕೇಟಲ್ಲಿ ಆಲ್ರೆಡಿ ಕಾಡು ಕುರುಬ, ಗೊಂಡ ಮತ್ತು ಜೇನು ಕುರುಬ ಈ ರೀತಿ ಸರ್ಟಿಫಿಕೇಟ್ ಹೊಂದಿರತಕ್ಕಂಥ ಜನ ಇದ್ದಾರೆ. ಅವರು ಒಂದು ಒಂದು ಸ್ವಲ್ಪ ಜನ ಇರೋದ್ರಿಂದ ಅವರ ಜಾತಿನೂ ಕೂಡ ಅವರು ಬರ್ಸ್ಕೊಳ್ಬೋದು, ಅದ್ರ ಬಗ್ಗೆ ಗೊಂದಲ ಬೇಡ ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಉಪಜಾತಿಯಲ್ಲಿ ಅವ್ರಿಗೆ ಬಿಟ್ಟಿದ್ದು ಕುರುಬ ಅಂತಲೇ ಬರ್ಸಿದ್ರು ಸಾಕು ಅಥವಾ ಅನ್ವಯಿಸೋದಿಲ್ಲ ಅಂತ ಬರೆದ್ರು ಸಾಕು. ಇದು ನಮ್ಮ ಮುಖ್ಯ ಉದ್ದೇಶ ಅಂತಕ್ಕಂಥದ್ದನ್ನು ಹೇಳಿ ಇನ್ನೊಂದು ಸಾರಿ ಹೇಳಕ್ಕೆ ಇಷ್ಟಪಡ್ತೇನೆ. ಜಾತಿ ಕಾಲಂನಲ್ಲಿ.